ವೀಕ್ಷಕರೇ, 2026ರಲ್ಲಿ ಮೀನ ರಾಶಿಯವರಿಗೆ ಅತ್ಯಂತ ಸಕ್ಸಸ್ ಸಿಗುವಂತಹ ದಾರಿ, ಮೂರು ಗುಟ್ಟುಗಳು, ಮೂರು ಎಚ್ಚರಿಕೆಗಳು, ಮೂರು ಅಮೂಲ್ಯವಾದ ಪರಿಹಾರಗಳು. ಈ ಮೂರರ ವಿಷಯ ನೀವೇನಾದ್ರೂ ತಿಳ್ಕೊಂಡು 2026ಕ್ಕೆ ಈ ಸಮಯದಲ್ಲಿ, ಅಂದ್ರೆ ಎಂಟ್ರಿ ಕೊಟ್ಟಿರುವಂತಹ ಈ ಸಂದರ್ಭದಲ್ಲಿ ಈ ಮೂರರ ವಿಷಯ ನಿಮಗೆ ತಿಳಿದಿತ್ತು ಅಂತಂದ್ರೆ ನಿಮ್ಮ ಸಕ್ಸಸ್ ಅನ್ನ ಹಿಡಿಯುವಂತವ್ರು ಯಾರು ಇಲ್ಲ. ಯಾವುದು ಆ ಮೂರು ಗುಟ್ಟುಗಳು? ಪ್ರಮುಖವಾದ ನೀವು ಈ ವರ್ಷವಿಡೀ ತಿಳಿದಿರಲೇಬೇಕಾಗಿರ್ತಕ್ಕಂತಹ ಈ ಮೂರರ ಗುಟ್ಟಿನ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡಬೇಡ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಡೀ ಯೂಟ್ಯೂಬ್ ಲೋಕದಲ್ಲಿಯೇ ನೀವು ಬಹಳಷ್ಟು ವಿಡಿಯೋಗಳನ್ನ ನೋಡಿರ್ಬೋದು, ಆದ್ರೆ ಈ ವಿಡಿಯೋ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ನಿಮಗೆ ಬಹಳಷ್ಟು ವಿಷಯಗಳು ಇದರಿಂದ ತಿಳ್ಕೊತೀರಿ ಅನ್ನುವಂತ ಪ್ರಾಮಿಸ್ ಅನ್ನ ಮಾಡ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೀನರಾಶಿಯವರು ಅಂದ ತಕ್ಷಣ ನೋಡಿ, ಜಲವೇ ನಿಮ್ಮ ತತ್ವ, ಗುರುವೇ ನಿಮ್ಮ ಅಧಿಪತಿ, ಕರುಣೆಯೇ ನಿಮ್ಮ ಅಸ್ತಿತ್ವ ಆಗಿರುವಂಥದ್ದು, ಹರಿಯುವ ನದಿಯಂತೆ ನಿಮ್ಮ ಹಾದಿ ಶಾಂತವಾಗಿರುವಂಥದ್ದು. ಆದ್ರೆ ಗುರಿ ಸಾಗರದಷ್ಟು ವಿಶಾಲವಾಗಿರುತ್ತೆ. ನೀವು ಕೇವಲ ಕನಸುಗಾರರಲ್ಲ, ಭಾವನೆಗಳ ಮಹಾಸಾಗರವನ್ನೇ ಆಳುವಂತಹ ಅಧಿಪತಿ ಅಂದ್ರೂ ತಪ್ಪಿಲ್ಲ. ಪ್ರೀತಿಯಲ್ಲಿ ಸೋಲುವವರಲ್ಲ, ಪ್ರೀತಿಯಿಂದಲೇ ಎಲ್ಲರನ್ನ ಗೆಲ್ಲುವಂತಹ ವ್ಯಕ್ತಿ ಅಂತ ಹೇಳ್ಬೋದು. ಆಧ್ಯಾತ್ಮದಲ್ಲಿ ಆಳವಾಗಿ ಹುಡುಕುವಂತಹ ಜ್ಞಾನಿ ಅಂತ ಹೇಳ್ಬೋದು. ಬಹಳಷ್ಟು ವಿಷಯಗಳನ್ನ ಬಲ್ಲಂತವ್ರು. ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು. ಯಾಕಂತಂದ್ರೆ ಮೀನರಾಶಿಯವರಿಗೆ ಗುರುವಿನ ಅಧಿಪತ್ಯ ಇರ್ತಕ್ಕಂಥದ್ದು. ಗುರು ಬೃಹಸ್ಪತಿ ಪ್ರಭಾವದಿಂದ ನೀವು ಜ್ಞಾನಿ ಆಗುವಂಥದ್ದು, ದಯಾಮಯಿಗಳಾಗಿರುವಂಥದ್ದು, ಆಧ್ಯಾತ್ಮದ ಕಡೆ ಬಹಳಷ್ಟು ಒಲವುಳ್ಳವಂತವರಾಗಿರ್ತಕ್ಕಂಥದ್ದವರು, ಮತ್ತೆ ಇತರರೊಂದಿಗೆ ಮಾರ್ಗದರ್ಶನ ನೀಡುವುದರಲ್ಲಿ ನೀವು ಸದಾ ಮುಂದಿರ್ತೀರಿ. ಅಂದ್ರೆ ಬೇರೆಯವರಿಗೆ ನೀವು ಒಂದು ಸಲಹೆ, ಸಹಕಾರ ತುಂಬಾ ಅಮೂಲ್ಯವಾಗಿರ್ತಕ್ಕಂಥದ್ದು. ವಿದ್ಯಾವಂತರು, ಬುದ್ಧಿವಂತರು, ಜ್ಞಾನಿಗಳು, ಸಮಯ ಪ್ರಜ್ಞೆ ಇರತಕ್ಕಂಥವ್ರು ಅಂತಂದ್ರೆ ತಪ್ಪಿಲ್ಲ. ಇನ್ನು ಜಲತತ್ವ ನೋಡಿ, ಕಲ್ಪನಾಶೀಲತೆ ಮತ್ತು ಸಂವೇದನಾಶೀಲತೆ ನಿಮ್ಮ ಒಂದು ವಿಶೇಷತೆ ಅಂತ ಹೇಳ್ಬೋದು. ಪರಿಸರಕ್ಕೆ ತಕ್ಕಂತೆ ನಿಮ್ಮನ್ನ ನೀವು ಬದಲಾಯಿಸಿಕೊಳ್ತಕ್ಕಂತಹ ಅದ್ಭುತ ಹೊಣೆಗಾರಿಕೆಯ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಅಂದ್ರೆ ಸಿಚುವೇಶನ್, ಸಂದರ್ಭಗಳು, ಸನ್ನಿವೇಶಗಳು ಯಾವ ರೀತಿ ಬರುತ್ತೆ ಅದಕ್ಕೆ ಅನುಸಾರವಾಗಿ ಜೀವನ ಮಾಡ್ತಕ್ಕಂತಹ ವ್ಯಕ್ತಿ ಅಂತ ಹೇಳ್ಬೋದು ಮೀನರಾಶಿಯವರು. ಇನ್ನು ಈ ಮೀನರಾಶಿಯವರಿಗೆ ಒಂದು ಗೊಂದಲ ಇರುತ್ತೆ. ಏನಂತಂದ್ರೆ ಒಂದೆಡೆ ಬೌದ್ಧಿಕವಾಗಿರ್ತಕ್ಕಂಥ ಸುಖದ ಆಸೆ ಇರುತ್ತೆ, ಮತ್ತೊಂದು ಕಡೆ ವೈರಾಗ್ಯದ ಚಿಂತನೆ ಇರುತ್ತೆ. ಈ ಎರಡೂ ದೋಣಿಗಳ ಮೇಲೆ ಪಯಣಿಸುವುದಂತಂದ್ರೆ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಲಕ್ಷಣ ಅಂತ ಹೇಳ್ಬೋದು. ಬಹಳಷ್ಟು ಹೋರಾಟ ಇರುತ್ತೆ ಜೀವನದಲ್ಲಿ. ಯಾವ್ದನ್ನು ಉಳಿಸ್ಕೋಬೇಕು, ಯಾವ್ದನ್ನು ಕಳ್ಕೋಬೇಕು, ಯಾವ್ದ್ರ ಬಗ್ಗೆ ಪ್ರಯತ್ನ, ಒಂದು ಪ್ರಯತ್ನ ಪಟ್ರೆ ಇನ್ನೊಂದನ್ನ ಕಳ್ಕೋಬೇಕಾಗತ್ತೆ. ಈ ರೀತಿಯಾಗಿರ್ತಕ್ಕಂಥ ಸಂದರ್ಭಗಳು ನಿಮ್ಮ ಜೀವನದಲ್ಲಿ ಸಾಕಷ್ಟು ಆಗಿ ಹೋಗಿರ್ತಕ್ಕಂಥದ್ದು. ಇನ್ನು ಸಹಾನುಭೂತಿ, ಇದಕ್ಕೇನು ಕಡಿಮೆ ಇಲ್ಲ. ಬೇರೆಯವರ ನೋವಿಗೆ ಮಿಡಿಯುವಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು ದಾನ ಧರ್ಮ ಮಾಡ್ತಕ್ಕಂಥದ್ರಲ್ಲಿ ಎತ್ತಿದ ಕೈ, ನಿಮ್ಮ ಒಂದು ಸೇವಾ ಮನೋಭಾವನೆ ಇರುತ್ತದಲ್ಲ, ಅದು ಎಲ್ಲರನ್ನೂ ಮೀರಿಸುವಂತಹ ಒಂದು ಸ್ವಭಾವ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಅತೀಂದ್ರಿಯ ಶಕ್ತಿ, ನಿಮ್ಮ ಅಂತಃಪ್ರಜ್ಞೆ ಇರುತ್ತೆ, ನಿಮ್ಮ ಮನಸ್ಸಾಕ್ಷಿ ಇರುತ್ತೆ, ಬಹಳ ಬಲವಾಗಿರುತ್ತೆ. ಅದು ಏನೋ ಊಹೆ ಮಾಡ್ಕೊಳ್ಳುವಂಥದ್ದು, ಕಲ್ಪನೆ ಮಾಡ್ಕೊಳ್ಳುವಂಥದ್ದು, ಒಂದು ಘಟನೆಗಳ ಬಗ್ಗೆ, ನಡೆಯಲಿರುವಂತಹ ಘಟನೆಗಳ ಬಗ್ಗೆ ಒಂದಿಷ್ಟು ಮುನ್ಸೂಚನೆಯನ್ನ ಮಾನಸಿಕವಾಗಿ ಪಡ್ಕೊಳ್ತಕ್ಕಂಥದ್ದು ಅಥವಾ ನಿಮ್ಮ ಅನುಭವದ ಮೂಲಕ ಪಡ್ಕೊಳ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ನಿಮ್ ಬಗ್ಗೆ ಒಂದ ಎರಡ ಹೇಳ್ತಾ ಕುಂತ್ರೆ 2 ದಿನ ಹೇಳ್ಬೋದು. ಇನ್ನು ವಿಷಯದ ಏನು, ಈ ವಿಡಿಯೋದ ವಿಶೇಷತೆ ಏನು? 3 ಗುಟ್ಟುಗಳು, 3 ಎಚ್ಚರಿಕೆಗಳು, 3 ಅಮೂಲ್ಯವಾದ ಪರಿಹಾರಗಳು. ಈ ಮೂರರ ವಿಷಯ ಈ 2026ರಲ್ಲಿ ನೀವು ಫಾಲೋ ಮಾಡ್ಲೇಬೇಕಾಗತ್ತೆ. ಮಾಡಿದ್ರೆ ಅದ್ಭುತವಾದ ಫಲ ಸಿಗುತ್ತೆ. ಇದ್ರ ಬಗ್ಗೆ ಹೇಳೋದಿದೆ. ಮೊದಲಿಗೆ ಯಾವುದನ್ನ ತಗೋಬೇಕು? 3 ಎಚ್ಚರಿಕೆಗಳನ್ನು ತೆಗೆದುಕೊಳ್ಳೋಣ. 3 ಎಚ್ಚರಿಕೆ 2026ರಲ್ಲಿ ಹೈಲೈಟ್ ಆಗಿರುವಂತಹ ಪ್ರಮುಖವಾದ 3 ಎಚ್ಚರಿಕೆಗಳು ಯಾವುದು ನೋಡಿ. ಅತಿಯಾಗಿ ಒಂದು ನಂಬಿಕೆ ಅಪಾಯಕಾರಿ ಆಗುವಂತ ಸಾಧ್ಯತೆ ಇರುತ್ತೆ. ಈ ಯಾವುದೇ ಒಂದು ಹಣಕಾಸಿನ ವ್ಯವಹಾರ, ಹಣಕಾಸಿನ ಒಂದು ಸೇಲ್ಸು, ಅಗ್ರಿಮೆಂಟು, ಯಾವುದೇ ಒಂದು ವ್ಯವಹಾರ ಮಾಡ್ತಾ ಇದ್ದೀರಿ, ಮತ್ತೆ ಯಾವುದೋ ಒಂದು ಡೀಲ್ ಮಾಡ್ತಾ ಇದ್ದೀರಿ, ಯಾವುದೋ ಒಂದು ದುಡ್ಡನ್ನ ತೆಗೆದುಕೊಂಡು ಬರ್ತಾ ಇದ್ದೀರಿ, ನೀವು ಯಾರಿಗೋ ದುಡ್ಡು ಕೊಡ್ತಾ ಇದ್ದೀರಿ, ಹಣಕಾಸಿನ ಯಾವುದೇ ಒಂದು ಅಗ್ರಿಮೆಂಟ್ ಮಾಡ್ಕೋತಾ ಇದ್ದೀರಿ, ಆಸ್ತಿ ವಿಷಯಕ್ಕೆ ಸಂಬಂಧಪಟ್ಟಂತ ಒಂದು ಸಹಿಯನ್ನ ಹಾಕ್ತಾ ಇದ್ದೀರಿ, ಅಥವಾ ಈ ಕೊಡುಕೊಳ್ಳುವಿಕೆ ವಿಚಾರದಲ್ಲಿ, ಅಥವಾ ಪಾರ್ಟ್ನರ್ ವಿಚಾರದಲ್ಲಿ, ಅಥವಾ ಎಲ್ಲೋ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಂತ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಇರಬೇಕು. 2026ರಲ್ಲಿ ಇದು ಪ್ರಮುಖವಾದ ಎಚ್ಚರಿಕೆ. ಹಣಕಾಸಿಗೆ ಸಂಬಂಧಪಟ್ಟಂತಹ ಎಚ್ಚರಿಕೆಯನ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಇದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಎರಡನೇ ಎಚ್ಚರಿಕೆ ಯಾವುದು? ಬಹುಮುಖ್ಯವಾಗಿರ್ತಕ್ಕಂತಹ ನೋಡಿ, ಕೇವಲ ಭಾವನೆಗಳಿಗೆ ಒಳಗಾಗಿ ನಿಮ್ಮ ವೃತ್ತಿ ಅಥವಾ ನಿಮ್ಮ ವೃತ್ತಿ ಜೀವನದ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳಬಾರದು. ನಿಮ್ಮ ಮೆದುಳಿಗೂ ಸ್ವಲ್ಪ ಕೆಲಸ ಕೊಡಬೇಕು. ಇದು ಸರಿನಾ ತಪ್ಪ ನೋಡಿ. ನೀವು ಪ್ರಾಬ್ಲಮ್ ಅಂತ ಬಂದವ್ರಿಗೆ ನೀವು ಸಹಾಯ ಮಾಡ್ಬಿಡ್ತೀರಿ, ಅಥವಾ ನಿಮಗಿಲ್ದೇ ಇದ್ರು ಅವ್ರಿಗೆ ಕೊಟ್ಟು ಬಿಡ್ತೀರಿ, ಅಥವಾ ನಿಮ್ ಪ್ಲಾನ್ ಬೇರೆಯವರು ಓವರ್ಟೇಕ್ ಮಾಡ್ಬಿಡ್ಬೋದು, ಅಥವಾ ಸುಮ್ನೆ ನನ್ನ ಬಂಧು ಬಳಗ ನಾನು ಇದನ್ನೇನೋ ಒಂದ್ ಮಾಡಿದ್ರೆ ಅವ್ರಿಗೆ ನಷ್ಟ ಆಗುತ್ತೆ, ಅದು ಮಾಡಬಾರ್ದು, ಅಥವಾ ನನಗೆ ತ್ರಾಸಾದ್ರೂ ಪರವಾಗಿಲ್ಲ, ಅಥವಾ ನಾನು ಈ ನಿರ್ಧಾರ ತಗೊಂಡ್ಬಿಟ್ರೆ ಇನ್ನೊಬ್ರಿಗೆ ಬೇಸರ ಆಗ್ಬಿಡ್ಬೋದೇನೋ, ನಾನು ಕಠೋರವಾಗಿ ಮಾತಾಡಿದ್ರೆ ಇನ್ನೊಬ್ರು ತಪ್ಪು ತಿಳ್ಕೊಂಡ್ಬಿಡ್ಬೋದೇನೋ, ಈ ರೀತಿ ಎಲ್ಲ ನೆಗೆಟಿವ್ ಥಾಟ್ಗಳು ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಇರ್ತವೆ. ಅದು ಮೊದಲಿಂದನೂ ಇದೆ. ಇದರಿಂದನೇ ನೀವು ಸೆಂಟಿಮೆಂಟ್ ಆಗಿನೇ ಸಿಕ್ಕಾಕೊಂಡಿರುವಂತದ್ದು ಹೆಚ್ಚು. ನಿಮ್ ಜೀವನದಲ್ಲಿ ಅನೇಕ ವಿಚಾರದಲ್ಲಿ ಸೋಲಾಗಿರುವಂತದ್ದು ಅಥವಾ ಅನೇಕ ಸಮಸ್ಯೆಗಳನ್ನು ಎದುರಿಸಿರ್ತಕ್ಕಂಥದ್ದು ಇಂಥ ವಿಷಯದಲ್ಲಿನೇ ನೀವು ಜಾಸ್ತಿ ಇರುತ್ತೆ. ಯಾಕಂತಂದ್ರೆ ನೀವು ಯಾರಿಗೂ ಬಿಟ್ಕೊಡಲ್ಲ, ಅಥವಾ ಇನ್ನೊಬ್ಬರಿಗೆ ಬೇಸರ ಮಾಡೋದಕ್ಕೆ, ನೋವು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇದು ನಿಮ್ಗೆ ಮೈನಸ್ ಆಗಿ ಪರಿವರ್ತನೆ ಆಗ್ಬೋದು. ಅದಕ್ಕೆ 2026ರಲ್ಲಿ ವ್ಯವಹಾರ ವ್ಯವಹಾರಿತವಾಗಿ ಮಾಡಿ, ಮೊದಲು ನೀವು, ಆಮೇಲೆ ಎಲ್ಲರೂ. ಅದಕ್ಕೆ ನೀವಿದ್ರೇನೆ ಎಲ್ಲ, ನಿಮ್ಮಿಂದನೇ ಎಲ್ಲ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡುವಂತ ಸಮಯ ಈ 2026. ಇನ್ಮೇಲೆ ಈ ಹಿಂದಿಲ್ದು ಬಿಟ್ಟಾಕಿ, ಇನ್ನು ಮುಂದೆ ಏನ್ ಮಾಡ್ಬೇಕು? 2026ರಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು, ನಿಮ್ಮ ಯಶಸ್ಸಿನ ಬಗ್ಗೆ ಯೋಚನೆ ಮಾಡ್ಬೇಕು, ನಿಮ್ಮ ಗುರಿ ಬಗ್ಗೆ ಯೋಚನೆ ಮಾಡ್ಬೇಕು. ಅಡ್ಡ ಕೆಲವೊಂದು ಜನರಿಗೆ ತೊಂದರೆ ಆಗುತ್ತೆ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀನ್ ಯೋಚನೆ ಮಾಡ್ಬೇಕು ನಿಜ. ಆದ್ರೆ ಅವ್ರು ಬದುಕ್ಲಿ ನಾನು ಸಾಯ್ಲಿ ಅನ್ನುವಂತ ನಿರ್ಧಾರಗಳು ಇರಬಾರ್ದು. ಅಂದ್ರೆ ಬದುಕ್ಲಿ ಸಾಯ್ಲಿ ಅಂತಂದ್ರೆ ಏನು, ಅವ್ರಿಗೆ ಲಾಭ ಆಗ್ಲಿ ನನಗ್ ನಷ್ಟ ಆಗ್ಲಿ ಅನ್ನುವಂತ ನಿರ್ಧಾರಗಳು ಇರಬಾರ್ದು. ಹಾಗಾಗಿ ಎಲ್ಲರೂ ಬದುಕಬೇಕು, ಎಲ್ಲರ ಜೊತೆಗೂ ಹೋಗ್ಬೇಕು. ಮೊದಲು ನಾನು ಇದ್ರ ಬಗ್ಗೆ ನೀವು ಗಮನ ಹರಿಸಬೇಕಾಗತ್ತೆ 2026ರಲ್ಲಿ. ಇನ್ನು ಪ್ರಮುಖವಾಗಿ ಇನ್ನೊಂದು ಎಚ್ಚರಿಕೆ ಯಾವುದು ಅಂತಂದ್ರೆ ನಿಮ್ಮ ಆರೋಗ್ಯದ ಬಗ್ಗೆ. ನಿಮ್ಮ ಆರೋಗ್ಯದ ಬಗೆಗಿನ ಒಂದು ಚಿಂತನೆ ನಿಮಗಿರಬೇಕು. ಸುಮ್ಮನೆ ನೆಗ್ಲಿಜೆನ್ಸಿ ಮಾಡೋ ಹಾಗಿಲ್ಲ. ಯಾವುದೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆಯ್ತು, ತೊಂದರೆ ಆಯ್ತು, ಈ ಕಾಲು ನೋವಿನಂತಹ ಅಥವಾ ಅಜೀರ್ಣದಂತಹ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ದೊಡ್ಡ ಮೇಜರ್ ಇಲ್ಲದೆ ಇದ್ರೂ ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನ 2026ರಲ್ಲಿ ನೀವು ತೆಗೆದುಕೊಳ್ಬೇಕಾಗತ್ತೆ. ಕಾಲ ಕಾಲಕ್ಕೆ ಸೂಕ್ತವಾದ ಚಿಕಿತ್ಸೆ ತೆಗೆದುಕೊಳ್ತಕ್ಕಂಥದ್ದು, ಸರಿಯಾಗಿ ಊಟ, ನಿದ್ದೆ, ವಾಕಿಂಗು, ವ್ಯಾಯಾಮ, ಯೋಗ, ಧ್ಯಾನ, ಈ ರೀತಿಯಾಗಿರ್ತಕ್ಕಂತಹ ಒಂದು ದಿನಚರಿಯಲ್ಲಿ ಅಳವಡನೆ ಮಾಡ್ಕೊಳ್ತಕ್ಕಂಥದ್ರಿಂದ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕಾದಂತ ವಿಚಾರ. ಇನ್ನಿದೆ ನೋಡಿ, ಯಾವುದು ಆ ಮೂರು ಗುಟ್ಟುಗಳು 2026ರಲ್ಲಿ ಪ್ರಮುಖವಾಗಿರುವಂತಹ ಮೂರು ಗುಟ್ಟುಗಳ ಬಗ್ಗೆ ತಿಳಿಸೋಣ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ. ಆಮೇಲೆ ಈ ಮೂರು ಗುಟ್ಟುಗಳ ಬಗ್ಗೆ ನಾವು ತಿಳಿಸ್ಕೊಡೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ: 8197533688. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ 80ರಿಂದ 100 ಪುಟದ ಸಂಪೂರ್ಣ ಜನ್ಮ ಜಾತಕ ಫಲ, ಇಡೀ ಜೀವನದ್ದೇ ಫಲ ಇದು. ಹಾಗಾಗಿ ಹೀಗೆ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಮೂರು ಅತ್ಯಂತ ಪ್ರಮುಖವಾದ ಮೀನ್ ರಾಶಿಯವರಿಗೆ 2026ರಲ್ಲಿ ಗುಟ್ಟುಗಳು ಯಾವುದು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡಿ, ನಿಮ್ಮ ಕನಸುಗಳಿಗೆ ಒಂದು ರೆಕ್ಕೆಯನ್ನ ನೀಡುವಂಥದ್ದು ಅಂದ್ರೆ ಏನು? ಕಲ್ಪನಾ ಲೋಕದಲ್ಲಿ ಇರಬಾರದು. ಈ ವರ್ಷ ನಿಮ್ಮ ಐಡಿಯಾಗಳನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಸರಿಯಾದ ಸಮಯ ಅಂತ ಹೇಳ್ಬೋದು. ಏನು ಒಂದು ಯೋಜನೆ ರೂಪಿಸ್ತಾ ಇರ್ತೀರಿ, ಪ್ರಯತ್ನ ಮಾಡಿರ್ತೀರಿ, ಆ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತೆ. ಚಿಂತೆ ಮಾಡುವಂಥದ್ದಿಲ್ಲ. ಸಾಕಷ್ಟು ಯೋಚನೆ ಮಾಡ್ಕೊಂತ ಕುಂತ್ರೆ ಪ್ರಯೋಜನ ಇಲ್ಲ. ನಿಮಗೆ ಈ ಪಾಸಿಟಿವ್ ಅಷ್ಟೇ ತಗೋಬೇಕು, ನೆಗೆಟಿವ್ ಬಹಳ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. 2026ರಲ್ಲಿ ನೀವು ಮಾಡ್ತಕ್ಕಂಥ ಕೆಲಸದ ಕಡೆ ನೀವು ಜಾಸ್ತಿ ಫೋಕಸ್ ಮಾಡಬೇಕು. ಏನು ಸಮಯ ವ್ಯರ್ಥ ಮಾಡೋ ಹಾಗಿಲ್ಲ. ಮತ್ತು ನಿಮ್ಮ ಬರೀ ಯೋಚನೆ ಮಾಡೋದೆ, ಯೋಜನೆ ರೂಪಿಸೋದೆ, ಕಲ್ಪನೆ ಮಾಡ್ಕೊಳ್ಳೋದೆ, ನಾ ಹಂಗ್ ಮಾಡ್ಬೇಕು, ನಾ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗ್ ಆಗ್ಬಿಟ್ರೆ ಹೆಂಗ್ ಮಾಡೋದು, ಅಥವಾ ಈ ತರ ಸಕ್ಸಸ್ ಆಗ್ಬಿಟ್ರೆ ನಾನು ಹಿಂಗಿರ್ಬೋದಲ್ಲ, ಈ ರೀತಿ ಬರೀ ಕಲ್ಪನೆಯಲ್ಲೇ ಸಮಯ ಕಳೆಯೋದು ಬೇಡ. ಈಗಾಗಲೇ ಸಮಯ ಸಾಕಷ್ಟು ಹೋಗ್ಬಿಟ್ಟಿದೆ. ಈಗ ಏನಿದ್ರು ಕೂಡ ಇನ್ಚಾರ್ಜ್ ತಗೊಳ್ಳುವಂತ ಸಂದರ್ಭ, ಪ್ರಯತ್ನ ಪಡಿ. ನಿಮ್ಮ ಪ್ರಯತ್ನಕ್ಕೆ ಖಂಡಿತವಾಗ್ಲೂ ಫಲ ಸಿಗುತ್ತೆ. ಸುಮ್ನೆ ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲೋ, ಎಸ್ ನೋ ಎಸ್ ನೋ ಸಿಚುವೇಶನ್ ತಲೆಯಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಬರ್ತಾ ಇರಿ, ನುಗ್ಗುತ್ತಾ ಇರಿ, ಮಾಡ್ತಾ ಇರಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ. ಪ್ರಯತ್ನಕ್ಕೆ ತಕ್ಕಂತೆ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಸುಮ್ನೆ ಸಮಯ ವ್ಯರ್ಥ ಮಾಡೋದು ಬೇಡ. ನಿಮ್ಮ ಐಡಿಯಾಗಳನ್ನ ಕಾರ್ಯರೂಪಕ್ಕೆ ತಗೊಂಬನ್ನಿ. ಇದು ನಿಮ್ಮ ಪ್ರಮುಖವಾದ ಗುಟ್ಟು. ನಿಮಗ್ ತಿಳಿದಿರ್ಬೇಕಿದು, ಯಾಕೆಂದ್ರೆ ನೀವೇ ಮಾಡೋರಲ್ವಾ. ನಾಳೆ ಯಾರೋ ಬಂದು ನಮ್ಮನ್ನ ಕೈ ಹಿಡ್ಕೊಂಡ್ಬಿಡ್ತಾರೆ, ಯಾರೋ ಬಂದು ನಮ್ಮನ್ನ ಬೆಳೆಸ್ಬಿಡ್ತಾರೆ. ಈ ಭ್ರಮೆಯಲ್ಲಿ ಬದುಕೋದು ಬೇಡ. ಹಾಗಾಗಿ ನಿಮ್ಮ ಒಂದು ಕೆಲಸವನ್ನ ನೀವೇ ಮಾಡ್ಬೇಕು. ಹಾಗಾಗಿ ಸಮಯಕ್ಕೆ ಮಹತ್ವ ಕೊಟ್ಟು ಮುನ್ನುಗ್ಗಿ. ಇನ್ನ ಎರಡನೆಯ ಅತಿ ಮುಖ್ಯವಾಗಿರ್ತಕ್ಕಂಥ ಗುಟ್ಟು ಏನಂತಂದ್ರೆ ಗೌಪ್ಯತೆಯನ್ನ ಕಾಪಾಡ್ಕೊಳ್ತಕ್ಕಂಥದ್ದು. ನಿಮ್ಮ ಮುಂದಿನ ಗುರಿಗಳು ಅಥವಾ ನಿಮ್ಮ ಹೂಡಿಕೆಯ ಯೋಜನೆಗಳು ಎಲ್ಲರ ಮುಂದೆ ಹಂಚಿಕೊಳ್ತಕ್ಕಂಥದ್ದು ಒಳ್ಳೆಯದಲ್ಲ, ಅವಶ್ಯಕತೆನೂ ಇಲ್ಲ. ಕೆಲಸ ಪೂರ್ಣವಾಗುವವರೆಗೆ ಆ ಗುಟ್ಟನ್ನ ಕಾಪಾಡ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಎಚ್ಚರಿಕೆಯನ್ನ ನೀವು ಅನುಸರಿಸಬೇಕು. ಏನಂತಂದ್ರೆ ಅನ್ಸೆಕ್ಯೂರ್ ವ್ಯವಹಾರಗಳನ್ನ ಯಾವುದು ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ನಿಮ್ಮ ಗುಟ್ಟುಗಳನ್ನ ಯಾರಿಗೂ ಬಿಟ್ಟು ಕೊಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನ ಕಾರ್ಯರೂಪಕ್ಕೆ ತಗೊಂಡ್ಬನ್ನಿ. ಕಾರ್ಯರೂಪಕ್ಕೆ ತಗೊಂಡ್ಬಂದ ಮೇಲೆ ಅದಕ್ಕೊಂದು ಒಳ್ಳೆ ಫಲ ಸಿಗುತ್ತೆ. ಆಮೇಲೆ ಬೇಕಿದ್ರೆ ಎಲ್ಲರಿಗೂ ಹೇಳಿ, ನೀವು ಬೆಳೀರಿ, ಬೇರೆಯವರನ್ನು ಬೆಳೆಸಿ. ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಸುಮ್ನೆ ಉದಾರಿಯಾಗಿ ಜಾಸ್ತಿ ಅತಿ ಆದ್ರೆ ಅಮೃತನೂ ವಿಷ ಆಗುತ್ತಲ್ಲ, ಆ ತರ ಆಗುವಂಥದ್ದು ಬೇಡ. ಇನ್ನು ಮೂರನೇ ಪ್ರಮುಖವಾಗಿರ್ತಕ್ಕಂಥ ಗುಟ್ಟು ಏನಂತಂದ್ರೆ ಒಳ್ಳೆ ಜನರ ಒಡನಾಟ ಇರಲಿ. ನೋಡಿ, ಕೆಟ್ಟ ಜನಗಳ ಸಹವಾಸ, ಸುಮ್ಮನೆ ನಿಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳುವಂತಹ ಜನಗಳ ಸಹವಾಸ ಅಥವಾ ನಿಮಗೆ ತಪ್ಪು ದಾರಿಯನ್ನ ತಿಳಿಸುವಂತಹ ಸಹವಾಸ, ನೀವು ಪ್ರಾರಂಭದಲ್ಲಿ ಅದು ರುಚಿ ಅನಿಸ್ತದೆ ಅಥವಾ ಅದು ಸಂತೋಷ ಕೊಡುತ್ತೆ ಅಥವಾ ಟೈಮ್ ಪಾಸ್ ಆಗುತ್ತೆ, ಅದರಿಂದ ಏನು ಪ್ರಯೋಜನವೇ ಇಲ್ಲ. ಒಂದು ಒಳ್ಳೆಯ ವ್ಯಕ್ತಿಯ ಸಹವಾಸವನ್ನು ಮಾಡಿ, ಉತ್ತಮರ ಸಂಘವನ್ನು ಮಾಡಿ, ಒಂದು ಸತ್ಸಂಗ ಅಥವಾ ಈ ಜ್ಞಾನಿಗಳ ಸಹವಾಸ ಇದೆಯಲ್ಲ, ಈ ವರ್ಷ ನಿಮ್ಮ ಒಂದು ಅದೃಷ್ಟದ ಬಾಗಿಲನ್ನ ತೆರೆಯುವಂತ ಸಾಧ್ಯತೆಗಳಿದೆ. ಯೋಗವನ್ನು ಮಾಡೋದು, ಧ್ಯಾನವನ್ನು ಮಾಡೋದು, ಆಮೇಲೆ ನಿಮ್ಮ ಕೆಲಸದ ಕಡೆ ಜಾಸ್ತಿ ಫೋಕಸ್ ಮಾಡೋದು, ಮೊಬೈಲ್ ಬಳಕೆ ಕಡಿಮೆ ಮಾಡ್ಕೊಳ್ಳೋದು, ಸ್ವಲ್ಪ ಹೆಚ್ಚಿನ ಒಂದು ಆರೋಗ್ಯದ ಕಡೆ ಗಮನವನ್ನು ಹರಿಸ್ತಕ್ಕಂಥದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ದುಷ್ಟ ಜನಗಳ ಸಹವಾಸ, ಕೆಟ್ಟ ಜನಗಳ ಸಹವಾಸದಿಂದ ನೀವು ದೂರ ಸರಿಬೇಕು. ಮತ್ತೆ 2026ರಲ್ಲಿ ಯಾರನ್ನೂ ಶತ್ರುಗಳಾಗಿ ಮಾಡ್ಕೊಳಕ್ ಹೋಗ್ಬೇಡಿ, ಶತ್ರುಗಳಾಗಿ ನೋಡೋಕ್ಕೂ ಹೋಗ್ಬೇಡಿ. ಎಲ್ಲರನ್ನೂ ಒಂದು ಮಿತ್ರರಂತೆ ಭಾವಿಸಿ ನೀವಾಯ್ತು, ನಿಮ್ ಕೆಲಸ ಆಯ್ತು, ಸೈಲೆಂಟ್ ಆಗಿದ್ದು ನಿಮ್ಮ ಕೆಲಸವನ್ನ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಬೇಕಾಗುತ್ತೆ. ಈ ಮೂರು ಎಚ್ಚರಿಕೆ, ಮೂರು ಗುಟ್ಟು ತಿಳಿದಿರ್ಬೇಕು ನೀವು. ಈ ವಿಡಿಯೋ ಬೇಕಿದ್ರೆ ಸೇವ್ ಮಾಡ್ಕೊಳ್ಳಿ. ಈಗ ನಿಮಗೆ 2026ರಲ್ಲಿ ಅತಿ ಮುಖ್ಯವಾಗಿ ನಿಮಗೆ ಏನು ಸಕ್ಸಸ್ ಸಿಗೋದಕ್ಕೆ ಪರಿಹಾರ ಬೇಕಲ್ವಾ? ಆ ಪರಿಹಾರಗಳು ಯಾವುದು, ಯಾವ ಪರಿಹಾರ ಮಾಡಿದ್ರೆ ನಿಮಗೆ ಒಂದು ಅದೃಷ್ಟ ಅನ್ನುವಂಥದ್ದು ಸಿಗುತ್ತೆ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ತಿಳಿಸೋಣ. ಆದ್ರೆ ಅದಕ್ಕಿಂತ ಮುಂಚೆ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂತ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ನಮಗೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಯಾಕಂದ್ರೆ ನಿಮ್ಮ ಅಮೂಲ್ಯ ಅಭಿಪ್ರಾಯ ನಮ್ಗೆ ತುಂಬಾ ಮುಖ್ಯ. ಜೊತೆಗೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಿರುವಂತ ವಿಡಿಯೋಗಳು ನಮ್ಮ ಚಾನಲ್ ಅಲ್ಲಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲೂ ಕೂಡ ಸಿಗುತ್ತೆ. ಇಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲೂ ನೋಡ್ಕೊಳ್ಳಿ. ಅಲ್ಲೂ ಕೂಡ ನಮ್ಮ ಈ ವಿಷಯಕ್ಕೆ ಸಂಬಂಧಪಟ್ಟಂತ ದಿನ ಭವಿಷ್ಯ, ವಾರ ಭವಿಷ್ಯ, ಮಾಸ ಭವಿಷ್ಯ ಎಲ್ಲ ಒಂದು ಜ್ಯೋತಿಷಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಸಿಗ್ತವೆ. ಇನ್ನು ವಿಷಯಕ್ಕೆ ಬರೋಣ. ಈ 2026ರಲ್ಲಿ ಹೈಲೈಟ್ ಆಗಿರುವಂತಹ ಪ್ರಮುಖವಾದ ಮೂರು ಎಚ್ಚರಿಕೆಗಳು, ಈ ಮೂರು ಪರಿಹಾರಗಳು ಯಾವುದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ನೋಡೋಣ. ನೋಡಿ, ಪ್ರತಿ ಗುರುವಾರ ದಕ್ಷಿಣಾಮೂರ್ತಿ ಅಥವಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಮಾಡತಕ್ಕಂಥದ್ದು, ಹಳದಿ ಬಣ್ಣದ ಹೂಗಳಿಂದ ಪೂಜೆ ಮಾಡತಕ್ಕಂಥದ್ರಿಂದ ಬಹಳಷ್ಟು ಶುಭಕಾರಕವಾದ ಫಲ ಸಿಗುತ್ತೆ. ನೋಡಿ, ಪ್ರತಿ ಗುರುವಾರ ರಾಯರ ಆರಾಧನೆ ಮಾಡಿ, ಜೊತೆಗೆ ಈ ಹಳದಿ ಬಣ್ಣದ ಹೂಗಳಿಂದ ಪೂಜೆಯನ್ನ ಮಾಡತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ. ಪ್ರತಿ ಗುರುವಾರ ಪ್ರಯತ್ನ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಇನ್ನು ಎರಡನೇ ಪರಿಹಾರ ಏನು ಅಂತಂದ್ರೆ, ಸ್ವಲ್ಪ ಸಾರ್ವಜನಿಕವಾಗಿ ನೀರನ್ನ ಕೊಡುವಂಥದ್ದು, ಜಲದಾನ ಅಂತ ಹೇಳ್ತೀವಿ ನಾವು. ಈ ಬಾಯಾರಿದವರಿಗೆ ನೀರನ್ನ ನೀಡತಕ್ಕಂಥದ್ದು, ಪ್ರತಿದಿನ ಸ್ನಾನದ ಒಂದು ನೀರನ್ನ ವ್ಯವಸ್ಥೆ ಮಾಡೋದು ಅಥವಾ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡೋದು, ಇಂತಹ ಒಂದು ಸತ್ಕಾರ್ಯವನ್ನು ಮಾಡತಕ್ಕಂಥದ್ದು. ಇದರಿಂದ ನಕಾರಾತ್ಮಕ ಶಕ್ತಿ ಎಲ್ಲವೂ ದೂರ ಆಗುತ್ತೆ. ನಿಮಗೆ ಒಂದು ಮಾನಸಿಕವಾದ ಸ್ಥೈರ್ಯ ಬರುತ್ತೆ. ನೀರನ್ನ ದಾನ ಮಾಡೋದು, ಯಾರಿಗೂ ಕುಡಿಯೋರಿಗೆ ನೀರು ಕೊಡುವಂಥದ್ದು, ನೆರೆಹೊರೆಯವರಿಗೆ ನೀರಿನ ಸೇವೆಯನ್ನ ಮಾಡೋದು, ಅಥವಾ ನಿಮ್ಮ ಏರಿಯಾದಲ್ಲಿ ಯಾವುದೋ ಒಂದು ನೀರಿನ ವ್ಯವಸ್ಥೆ ಮಾಡ್ಲಿಕ್ಕೆ ಆಗತ್ತಾ ಮಾಡಿ, ಅಥವಾ ಅಲ್ಲಿ ನೀರಿಗೆ ಯಾರಿಗೂ ಇಲ್ಲ, ನೀವು ಒಂದು ಸರ್ಕಾರದಿಂದ ತರಿಸುವಂತ ಪ್ರಯತ್ನ ಮಾಡೋದಾದ್ರೆ ಮಾಡಿ. ಈ ರೀತಿ ನೀರಿಗೆ ಸಂಬಂಧಪಟ್ಟಂತ ಒಂದು ದಾನ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಪ್ರಯತ್ನ ಪಡಬಹುದು. ಇದರಿಂದ ಒಳ್ಳೆ ಫಲ ಸಿಗುತ್ತೆ. ಇನ್ನು ಜಪ ಮತ್ತು ಮಂತ್ರ ಅಂದ್ರೆ ಪ್ರತಿದಿನ ಓಂ ಬ್ರೂಂ ಬೃಹಸ್ಪತಾಯ ನಮಃ ಈ ಒಂದು ಮಂತ್ರವನ್ನ 108 ಬಾರಿ ಜಪ ಮಾಡ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ? ಮಾನಸಿಕವಾಗಿರ್ತಕ್ಕಂಥ ಶಾಂತಿ ಸಿಗುತ್ತೆ. ನಿಮಗೆ ಒಂದು ಮನಸ್ಸಿನಲ್ಲಿ ಒಂದು ದೃಢವಾದ ಒಂದು ಸಂಕಲ್ಪ ಮೂಡುತ್ತೆ. ನೀವು ಅಂದುಕೊಂಡಂತ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು. ತುಂಬಾ ಸರಳವಾದ ಪರಿಹಾರಗಳಿದಾವೆ. ಖಂಡಿತವಾಗ್ಲೂ ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ. 2026 ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಜೀವನದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಆಗ್ಲಿ, ಇಷ್ಟಾರ್ಥಗಳು ನೆರವೇರಲಿ ಅಂತ ತಾಯಿ ಅನ್ನಪೂರ್ಣೇಶ್ವರಿ ತಾಯಿ ಅಮ್ಮನವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.